ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 19ನೇ ಕಂತಿನ ಹಣ ಏಪ್ರಿಲ್ 2ನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಬಟ್ ಆದರೆ ಏಪ್ರಿಲ್ 2ನೇ ವಾರದಲ್ಲಿ ಬರಲಿಲ್ಲ. ಇವಾಗ ಅವರು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಇನ್ನು 4-5 ದಿನಗಳಲ್ಲಿ 19ನೇ ಕಂತಿನ ಹಣನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಜೊತೆಗೆ 19ನೇ ಕಂತಿನ ಹಣದಿಂದ ಇಲ್ಲಿ ಒಂದು ದೊಡ್ಡ ಬದಲಾವಣೆ ಕೂಡ ಆಗಿದೆ. ಈ ಒಂದು ಬದಲಾವಣೆಯಿಂದ ನಿಜವಾಗ್ಲೂ ಎಲ್ಲ ಫಲಾನುಭವಿಗಳು ಕೂಡ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಬದಲಾವಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣನೂ ಕೂಡ ಇವತ್ತು ಬೆಳಗ್ಗೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಇವತ್ತು ಬಿಡುಗಡೆ ಆಗಿದೆ. ಫೈನಲಿ ಇವತ್ತು ಬೆಳಗ್ಗೆಯಿಂದ ಎಲ್ಲ ಪಿಂಚಣಿ ಹಣನೂ ಕೂಡ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ, ಹಾಗೆ ಮನಸ್ವಿ ಯೋಜನೆ ಎಲ್ಲ ಪಿಂಚಣಿ ಹಣನೂ ಕೂಡ ಇವತ್ತು ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಏಪ್ರಿಲ್ 2ನೇ ವಾರದಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಸೊ ತುಂಬಾ ವೆಯ್ಟ್ ಮಾಡಿದ್ರು ನಮ್ಮೆಲ್ಲ ಫಲಾನುಭವಿಗಳು ಕೂಡ, ಈ ವಾರದಲ್ಲಿ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಈ ವಾರದಲ್ಲಿ ಬರೋದಿಲ್ಲ ಅಂತಲೂ ಕೂಡ ತಿಳಿಸಿದ್ರು. ಅಂದರೆ ನಿನ್ನೆ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟರು. ಇನ್ನು 3-4 ದಿನಗಳಲ್ಲಿ 19ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗುತ್ತೆ. ನಾನು ಆಲ್ರೆಡಿ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಆದಷ್ಟು ಬೇಗ 19ನೇ ಕಂತಿನ ಹಣನ ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕೇವಲ ಇನ್ನು 3-4 ದಿನ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಸೋಮವಾರ ಬರೋ ಚಾನ್ಸಸ್ ಇದೆ, ಸೋಮವಾರ ಬೆಳಗ್ಗೆಯಿಂದನೇ ಬರೋ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಆಲ್ರೆಡಿ ಟ್ರಯಲ್ಲು ಕೂಡ ಸ್ಟಾರ್ಟ್ ಮಾಡಿರಬಹುದೇನೋ ಬಹುಶಃ, ಗೊತ್ತಿಲ್ಲ. ಅಂದರೆ ಟ್ರಯಲ್ ಸ್ಟಾರ್ಟ್ ಮಾಡಿದರೆ ಅಂದರೆ ಇವಾಗ 1 ಕೋಟಿ 28 ಲಕ್ಷ ಜನ ಇದ್ದಾರಲ್ವಾ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯುವಂಥವ್ರು. ಅದರಲ್ಲಿ ಒಂದು ಸ್ವಲ್ಪ ಜನಕ್ಕೆ ಬರುತ್ತೆ, ಒಂದು 100 ಜನಕ್ಕೋ, ಒಂದು 200 ಜನಕ್ಕೋ, ಒಂದು 1000 ಜನಕ್ಕೋ, ಎಲ್ಲೋ ಸ್ವಲ್ಪ ಜನಕ್ಕೆ ಟ್ರಯಲ್ ನೋಡಿಬಿಟ್ಟು ಆಮೇಲೆ ಒಂದೇ ಸರಿ ಸಡನ್ನಾಗಿ ಬಿಡುಗಡೆ ಮಾಡ್ತಾರೆ. ಬಟ್ ಆದರೆ ಇವಾಗ 19ನೇ ಕಂತಿನ ಹಣದಲ್ಲಿ ಒಂದು ದೊಡ್ಡ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತೆ ಅಲ್ವಾ. ನಿಜವಾಗ್ಲೂ ಈ ಒಂದು ಬದಲಾವಣೆಯಿಂದ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ಆ ಥರ ಒಂದು ಬದಲಾವಣೆ ಮಾಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಇವಾಗ ನೀವು 16, 17, 18ನೇ ಕಂತಿನ ಹಣ ಎಲ್ಲ ಬಿಡುಗಡೆ ಆಗಿ ಒಂದು ವಾರದಷ್ಟರಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಜಮಾ ಆಗ್ತಿತ್ತು. ಮ್ಯಾಕ್ಸಿಮಮ್ ಅಂದರೆ ಒಂದು 10 ಡೇಸ್ ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಹಣ ಬರ್ತಾಯಿತ್ತು. ಬಟ್ ಆದರೆ ಇವಾಗ 19ನೇ ಕಂತಿನ ಹಣ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. 3 ಹಂತದಲ್ಲಿ ಇವಾಗ ಮೊದಲನೇ ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ, 50 ಲಕ್ಷ ಜನಕ್ಕೆ ಬಿಡುಗಡೆ ಮಾಡ್ತಾರಂತೆ. ಅಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವವರ ಸಂಖ್ಯೆ 1 ಕೋಟಿ 28 ಲಕ್ಷ ಜನ ಸಮಥಿಂಗ್ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರು. ಅದರಲ್ಲಿ ಒಂದು 30ರಿಂದ 40 ಲಕ್ಷ ಜನಕ್ಕೆ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಈ ಮೊದಲನೇ ಹಂತ 10 ದಿನದವರೆಗೂ ಕೂಡ ಇರುತ್ತೆ. ಇವಾಗ 10 ದಿನ ಆದಮೇಲೆ ಎರಡನೇ ಹಂತ ಬಿಡುಗಡೆ ಮಾಡೋದು. ಫಾರ್ ಎಕ್ಸಾಂಪಲ್, ಇವಾಗ 1ನೇ ತಾರೀಕು ಮೊದಲನೇ ಹಂತ ಬಿಡುಗಡೆ ಮಾಡಿದ್ರು ಅಂತಂದರೆ ಎರಡನೇ ಹಂತನ 11ನೇ ತಾರೀಕು ಬಿಡುಗಡೆ ಮಾಡ್ತಾರೆ. ಈ 10 ದಿನ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿರ್ತಾರಲ್ವ, ಅದು ಎಷ್ಟು ಜನರಿಗೆ ಬಿಡುಗಡೆ ಮಾಡ್ತಾರೆ ಅಷ್ಟು ಜನರಿಗೂ ಎಲ್ಲ ಕ್ಲಿಯರ್ ಆದಮೇಲೆ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡಿ 10 ದಿನ ಆದಮೇಲೆ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಇವಾಗ ಮೊದಲನೇ ಹಂತದಲ್ಲಿ ಒಂದು 30ರಿಂದ 40 ಲಕ್ಷ ಜನಕ್ಕೆ ಬಿಡುಗಡೆ ಮಾಡ್ತಾರಂತೆ. ಎರಡನೇ ಹಂತದಲ್ಲೂ ಕೂಡ ಒಂದು 30ರಿಂದ 40 ಲಕ್ಷ ಜನಕ್ಕೆ ಬಿಡುಗಡೆ ಮಾಡ್ತಾರೆ. ಇನ್ನು ಮೂರನೇ ಹಂತ ಏನು ಉಳಿದಿರುತ್ತಲ್ವ, ಆ ಮೂರನೇ ಹಂತದಲ್ಲಿ ಎಷ್ಟು ಜನ ಉಳಿದಿರ್ತಾರೆ, ಎಷ್ಟು ಲಕ್ಷ ಜನ ಉಳಿದಿರ್ತಾರೆ, ಎಲ್ಲರಿಗೂ ಕೂಡ ಮೂರನೇ ಹಂತದಲ್ಲಿ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಬರೋ ಅಷ್ಟರಲ್ಲಿ ಒಂದು ತಿಂಗಳು ಬೇಕಾಗುತ್ತೆ. ಅಂದರೆ 30 ದಿನ ಬೇಕಾಗುತ್ತೆ, ಒಂದು ತಿಂಗಳು ಬರಾಬರಿ ಒಂದು ತಿಂಗಳು ಬೇಕಾಗುತ್ತೆ ಇನ್ನು ಹಣ ಬರೋದಕ್ಕೆ 19ನೇ ಕಂತಿನ ಹಣ. ಆ ರೀತಿಯಾದಂಥ ಬದಲಾವಣೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಈ ತಿಂಗಳಿಂದನೂ ಕೂಡ ಅಂದರೆ ಪಂಚಾಯಿತಿ ಮುಖಾಂತರನೇ ಹಣ ಬರ್ತಿರ್ಬೋದೇನೋ, ಸೊ ಹಂಗಾಗಿ ಲೇಟ್ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಬಹುಶಃ ಅದಕ್ಕಾಗಿ ಈ ರೀತಿ ಹೇಳಿರೋದೇನೋ. 3 ಹಂತದಲ್ಲಿ ಹಾಕ್ತೀವಿ, ಒಂದೊಂದು ಹಂತ ಬಿಡುಗಡೆ ಆಗಿ 10 ದಿನ ಆದಮೇಲೆ ಇನ್ನೊಂದು ಹಂತ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇದೊಂದು ಬೇಜಾರಾಗೋ ವಿಷಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಷ್ಟು ಲೇಟಾಗಿ ಬಿಡುಗಡೆ ಮಾಡಿದ್ರು ಕೂಡ, ಬಟ್ ಏನಾಗ್ತಿತ್ತು ಅಂತಂದರೆ ಬಿಡುಗಡೆ ಮಾಡಿ ಒಂದು ಮ್ಯಾಕ್ಸಿಮಮ್ 10 ಡೇಸ್ ಅಂದ್ಕೊಳ್ಳಿ, 10 ಡೇಸ್ ಅಷ್ಟರಲ್ಲಿ ಅಟ್ಲೀಸ್ಟ್ ಒಂದು 70-80% ಫಲಾನುಭವಿಗಳಿಗಂತೂ ಬರ್ತಾಯಿತ್ತು. ಬಟ್ ಇವಾಗ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರೋ ಅಷ್ಟರಲ್ಲಿ ಒಂದು ತಿಂಗಳಾಗುತ್ತೆ. ಅಂದರೆ ಒಂದು 50% ಬರಲ್ಲ 10 ಡೇಸ್ ಅಷ್ಟರಲ್ಲಿ. ಇವಾಗ ಒಂದು 30ರಿಂದ 40 ಲಕ್ಷ ಜನಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದಾರಲ್ವ, 10 ದಿನದಲ್ಲಿ ಒಂದು 50% ಜನಗಳಿಗೂ ಕೂಡ ಬರೋಲ್ಲ. ಸೊ ಈ ರೀತಿ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ರೀತಿ ಮಾಡ್ತಾ ಇರುವಂಥದ್ದು ಒಳ್ಳೇದಾ ಅಥವಾ ಮೊದಲು ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಬಿಡುಗಡೆ ಮಾಡಿದರೆ ಸರಿನಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಅಭಿಪ್ರಾಯದ ಪ್ರಕಾರನೂ ಕೂಡ ಈ ರೀತಿ ಮಾಡ್ತಾ ಇರೋದು ನಿಜವಾಗ್ಲೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ಒಟ್ಟಿಗೆ ಅಪ್ಲಿಕೇಶನ್ ಹಾಕಿರ್ತಾರೆ, ಅಕ್ಕಪಕ್ಕದ ಮನೇಲಿ ಇರ್ತಾರೆ, ಒಟ್ಟಿಗೆ ಅಪ್ಲಿಕೇಶನ್ ಹಾಕಿರ್ತಾರೆ. ಇವಾಗ ಒಬ್ರಿಗೆ ಫಸ್ಟ್ ಬಿಡುಗಡೆ ಆಗಿದ್ದ ದಿನನೇ ಬಂದುಬಿಡುತ್ತೆ, ಇನ್ನೊಬ್ರಿಗೆ ಒಂದು ತಿಂಗಳಾದ್ಮೇಲೆ ಬರುತ್ತೆ. ಸೊ ಈ ರೀತಿ ಆಗೋದ್ರಿಂದ ಪಾಪ ಅವ್ರಿಗೂ ಕೂಡ ಬೇಜಾರಾಗುತ್ತಲ್ವ, ನನ್ನ ಜೊತೆಗಿರೋರು ಇಷ್ಟು ಬೇಗ ಬಂದರು, ನನಗಿನ್ನೂ ಕೂಡ ಬರಲಿಲ್ವಲ್ಲ, ನಾನು ಈ ದುಡ್ಡನ್ನೇ ಏನಕ್ಕೋ ಅಂದ್ಕೊಂಡಿದ್ದೆ. ಸೊ ಏನೇನೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಅವ್ರಿಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನೇನು ಪಕ್ಕದ ಮನೆಯವ್ರಿಗೆ ಬಂದಿದೆಯಲ್ಲ, ನನಗೂ ಕೂಡ ಇವತ್ತು ನಾಳೆ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಫಲಾನುಭವಿಗಳಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ಸರ್ಕಾರ ಯಾಕೆ ಹಿಂಗೆ ಮಾಡ್ತಾ ಇದೆಯಾ ಗೊತ್ತಿಲ್ಲ. ಒಟ್ನಲ್ಲಿ ಇನ್ನು 3-4 ದಿನದಲ್ಲಿ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಮೊದಲನೇ ಹಂತದಲ್ಲಿ ಇಷ್ಟೇ ಜಿಲ್ಲೆಗೆ ಅಂತ ಅಂದ್ಬಿಟ್ಟು ಏನು ಹೇಳಿಲ್ಲ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಎಲ್ಲ ಜಿಲ್ಲೆನಲ್ಲೂ ಸ್ವಲ್ಪ ಸ್ವಲ್ಪ ಫಲಾನುಭವಿಗಳಿಗೆ ಬರುತ್ತೆ ಅನಿಸುತ್ತೆ. ಎರಡನೇ ಹಂತದಲ್ಲೂ ಕೂಡ ಅಷ್ಟೇ, ಎಲ್ಲ ಜಿಲ್ಲೆನಲ್ಲೂ ಸ್ವಲ್ಪ ಸ್ವಲ್ಪ ಜನಕ್ಕೆ, ಮೂರನೇ ಹಂತದಲ್ಲಿ ಉಳಿದಂಥವ್ರು ಯಾರಿರ್ತಾರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಓಕೆನಾ?
ಇನ್ನು 18ನೇ ಕಂತಿನ ಹಣ ನೋಡೋದಾದರೆ ಅದು ತುಂಬ ಜನ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಕೊಟ್ಟಿದ್ದಾರೆ. ಇನ್ನು ಇದು 99% ಜನರಿಗೆ 18ನೇ ಕಂತಿನ ಹಣ ಜಮಾ ಆಗಿದೆ. ಕೇವಲ ಇನ್ನು 1% ಫಲಾನುಭವಿಗಳಿಗೆ ಮಾತ್ರನೇ ಬರಬೇಕು. ಅದನ್ನು ಆದಷ್ಟು ಬೇಗನೆ ಕ್ಲಿಯರ್ ಮಾಡ್ತೀವಿ, ಅಂದರೆ ಈ ಹಣ ಕ್ಲಿಯರ್ ಮಾಡಿ 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಕೇವಲ ಇನ್ನು 1% ಫಲಾನುಭವಿಗಳು ಅಷ್ಟೇ ಅಂತ ಇರೋದು. ಬಹುಶಃ ಇನ್ನೊಂದು 4-5 ದಿನದಷ್ಟರಲ್ಲಿ ಕ್ಲಿಯರ್ ಆಗ್ಬೋದು ಅನಿಸುತ್ತೆ, ನೋಡೋಣ. ಅಷ್ಟರಲ್ಲಿ 19ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಸೊ ಅಷ್ಟರಲ್ಲಿ ಖಂಡಿತವಾಗ್ಲೂ ಬರೋ ಚಾನ್ಸಸ್ ಇದೆ, ವೆಯ್ಟ್ ಮಾಡಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ನೆಕ್ಸ್ಟ್ ಪಿಂಚಣಿ ಹಣಕ್ಕೆ ಹೋಗ್ಬಿಡೋಣ. ಪಿಂಚಣಿ ಹಣ ಏಪ್ರಿಲ್ ತಿಂಗಳದ್ದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಪಾಪ ಕಾಯ್ತಾ ಇದ್ರು. ಫೈನಲಿ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ತಿಳಿಸಿದ್ರು. ಬಟ್ ಆದರೆ ಇವತ್ತು 12ನೇ ತಾರೀಕು ಇವತ್ತೇ ರಿಲೀಸ್ ಆಗಿದೆ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎಲ್ಲ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಗಿದೆ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ, ಮನಸ್ವಿ ಯೋಜನೆ ಎಲ್ಲ ಪಿಂಚಣಿ ಹಣನೂ ಕೂಡ ಬಂದಿದೆ. ಜೊತೆಗೆ ವಿಧವಾ ವೇತನ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ವಿ ಅಲ್ವಾ. ಅಂದರೆ ಹೆಚ್ಚಿಗೆ ಮಾಡೋದಕ್ಕೆ ನಮ್ಮ ರಾಜ್ಯ ಸೆಲೆಕ್ಟ್ ಆಗಿದೆ. ಬಟ್ ಈ ತಿಂಗಳು ಹೆಚ್ಚಿಗೆ ಆಗಿಲ್ಲ. ಈ ತಿಂಗಳು ಬರೀ 800 ರೂಪಾಯಿನೇ ಬಂದಿದೆ ಅಂತೆ. ಯಾರು ಕೂಡ ಹೆಚ್ಚಿಗೆ ಬಂದಿದೆ ಅಂತ ಕಮೆಂಟ್ ಹಾಕಿಲ್ಲ. ನಮಗೆ ಪ್ರತಿ ತಿಂಗಳು ಎಷ್ಟು ಬರ್ತಾಯಿತ್ತು, ಈ ತಿಂಗಳು ಕೂಡ 800 ರೂಪಾಯಿನೇ ಬಂದಿದೆ, ಹೆಚ್ಚಿಗೆ ಆಗಿಲ್ಲ. ಯಾವ ತಿಂಗಳಿಂದ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ನಾನು ಕೂಡ ಸಾಕಷ್ಟು ಬಾರಿ ಹೇಳಿದ್ದೀನಿ, ಅಂದರೆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇದೇ ತಿಂಗಳಿಂದ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನು ಸ್ಪಷ್ಟವಾಗಿ ಯಾವುದೇ ರೀತಿ ಅಪ್ಡೇಟ್ ಸಿಕ್ಕಿಲ್ಲ ಸರ್ಕಾರದ ಕಡೆಯಿಂದ. ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಬಿಟ್ಕೊಟ್ಟಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡೋಣ. ಒಟ್ಟಲ್ಲಿ ಸೆಲೆಕ್ಟ್ ಆಗಿದೆ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಅಂದರೆ 2200 ರೂಪಾಯಿವರೆಗೂ ಆಗೋ ಚಾನ್ಸಸ್ ಇದೆ. 2200 ರೂಪಾಯಿನೇ ಆಗುತ್ತೆ ಅಂತ ಫಿಕ್ಸ್ ಇರಲ್ಲ. ಇವಾಗ 800 ರೂಪಾಯಿ ಬರ್ತಾ ಇದೆ, 1500 ಆಗ್ಬೋದು, ಅಥವಾ 1000 ಆಗ್ಬೋದು, ಅಥವಾ 1500, 2000 ಆಗ್ಬೋದು, 1800, 1700 ಎಷ್ಟಾದರೂ ಕೂಡ ಆಗ್ಬೋದು. ಅಪ್ ಟು 800 ರೂಪಾಯಿಂದ ಅಪ್ ಟು 2200 ರೂಪಾಯಿವರೆಗೂ ಕೂಡ ಎಷ್ಟಾದರೂ ಏರಿಕೆ ಆಗ್ಬೋದು. 2200 ರೂಪಾಯಿ ಅಂತ ಏನು ಫಿಕ್ಸ್ ಇಲ್ಲ, ಓಕೆನಾ. ಆದರೆ 2200 ಆದರೆ ತುಂಬಾ ಖುಷಿ. ಬಟ್ ನೋಡೋಣ, ವೆಯ್ಟ್ ಮಾಡೋಣ. ಈ ತಿಂಗಳು ಕೂಡ ಏನು ಹೆಚ್ಚಿಗೆ ಆಗಿ ಬಂದಿಲ್ಲ, ಪ್ರತಿ ತಿಂಗಳು ಎಷ್ಟು ಬರ್ತಾಯಿತ್ತೋ ಅಷ್ಟೇ ಬಂದಿದೆ. ನೋಡೋಣ ಮುಂದಿನ ತಿಂಗಳು ಏನಾದರೂ ಹೆಚ್ಚಿಗೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಪಿಂಚಣಿ ಹಣ ಪಡೆಯೋದಕ್ಕೆ ಏನು ಮಾಡಬೇಕು, ವೃದ್ಧಾಪ್ಯ ವೇತನ ಅಂತ ಹೇಳ್ಬಿಟ್ಟು. ವೃದ್ಧಾಪ್ಯ ವೇತನ ಪಿಂಚಣಿಗೆ ಹೊಸದಾಗಿ ನೀವೇನಾದರೂ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಯಾರ್ದು ಅರ್ಜಿ ಸಲ್ಲಿಸಬೇಕು, ಅವ್ರ ಆಧಾರ್ ಕಾರ್ಡು, ಬ್ಯಾಂಕ್ ಅಕೌಂಟು ಮತ್ತು ಫೋಟೋ ಮತ್ತು ರೇಷನ್ ಕಾರ್ಡು ಇಷ್ಟನ್ನ ಬೇಕಾಗುತ್ತೆ ಅಷ್ಟೇ. ಎಕ್ಸ್ಟ್ರಾ ಏನಾದರೂ ದಾಖಲೆಗಳು ಕೇಳಿದ್ರೆ ಕೊಡಬೇಕಾಗುತ್ತೆ. ಇಷ್ಟನ್ನ ತೊಗೊಂಡೋಗಿ ನೀವು ನಾಡ ಕಚೇರಿಗಾದರೂ ಹೋಗ್ಬೋದು, ಅಥವಾ ತಾಲೂಕು ಕಚೇರಿ ಮತ್ತು ಅಥವಾ ತಾಲೂಕು ಆಫೀಸು, ನೀವು ಎಲ್ಲಾದರೂ ಕೇಳಿ, ಅಥವಾ ಮುನ್ಸಿಪಲ್ ಆಫೀಸು, ನಿಮಗೆ ಎಲ್ಲಿ ಮಾಹಿತಿ ಬೇಕಾಗುತ್ತೆ ಅಂತಂದರೆ ಬೆಟರ್ ಅಂದರೆ ನಾಡ ಕಚೇರಿಗೆ ಹೋಗಿ. ನಾಡ ಕಚೇರಿಗೆ ಹೋಗ್ಬಿಟ್ಟು ನೀವು ಈ ರೀತಿ ಪಿಂಚಣಿ ಹಣಕ್ಕೆ ನಾವು ಅರ್ಜಿನ ಸಲ್ಲಿಸಬೇಕಾಯಿತು ಅಂತ ಹೇಳಿದರೆ ಅಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ನ ಕೊಡ್ತಾರೆ. ಆ ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ ನೀವು ಏನೆಲ್ಲ ದಾಖಲೆಗಳನ್ನ ಹೇಳ್ತಾರೆ ಆ ಒಂದು ದಾಖಲೆಗಳನ್ನ ಅಟ್ಯಾಚ್ ಮಾಡಿ ನೀವು ಅರ್ಜಿನ ಸಲ್ಲಿಸಿ ಬರಬೇಕು. ಅರ್ಜಿ ಸಲ್ಲಿಸಿ ಬಂದರೆ ಅರ್ಜಿ ಸಲ್ಲಿಸಿ ತಿಂಗಳಿಂದನೇ ನಿಮಗೆ ಬರೋದಿಲ್ಲ, ಅದು ಕೂಡ ವೆರಿಫಿಕೇಷನ್ ನಡೆಯುತ್ತೆ.
ನೀವು ಪಿಂಚಣಿ ತೊಗೊಳೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಥವಾ ನೀವು ಏನಾದರೂ ಫೇಕಾಗೂ ಕೂಡ ಮಾಡೋ ಚಾನ್ಸಸ್ ಇರುತ್ತಲ್ವ. ತುಂಬ ಜನ ಅಂದರೆ ಸರ್ಕಾರಿ ಗೌರ್ಮೆಂಟ್ನ ವರ್ಕರ್ಸ್ ಆಗಿದ್ರು ಕೂಡ ಈ ಬಿಡು ಇದು 1,500, 1,000, 1,500 ಬರುತ್ತಲ್ಲ, ಏನಕ್ಕಾದರೂ ಆಗುತ್ತೆ, ಈ ರೀತಿಯೂ ಕೂಡ ತುಂಬ ಥಿಂಕ್ ಮಾಡೋರಿರ್ತಾರೆ. ಸೊ ಹಾಗಾಗಿ ಅದೆಲ್ಲ ವೆರಿಫಿಕೇಷನ್ ಚೆಕ್ ಆಗುತ್ತೆ. ಎಲ್ಲ ವೆರಿಫಿಕೇಷನ್ ಆಗಿ ಕೊನೆಗೆ ನೀವು ಪಿಂಚಣಿ ತೊಗೊಳೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂತಂದರೆ, ಸೆಲೆಕ್ಟ್ ಆಯಿತು ಅಂತಂದರೆ ನಿಮಗೆ ನೆಕ್ಸ್ಟ್ ಮಂತಿಂದ ಪಿಂಚಣಿ ಹಣ ಬರೋ ಚಾನ್ಸಸ್ ಇರುತ್ತೆ. ನೀವು ಅರ್ಜಿನ ಸಲ್ಲಿಸಿ ಆಲ್ಮೋಸ್ಟ್ ಒಂದು ತಿಂಗಳು, ಒಂದು 2 ತಿಂಗಳು ಆಗಬೇಕು. 2 ತಿಂಗಳು ಆದಮೇಲೆ ಖಂಡಿತವಾಗ್ಲೂ ಬರುವಂಥದ್ದು. ಇಷ್ಟೇ, ತುಂಬ ಸಿಂಪಲ್ಲು, ಜಾಸ್ತಿ ಏನು ಕೇಳೋದಿಲ್ಲ. ಅಡ್ರೆಸ್ ಪ್ರೂಫ್ ಕೇಳ್ತಾರೆ. ಆಧಾರ್ ಕಾರ್ಡಲ್ಲೇ ಎಲ್ಲ ಇರುತ್ತಲ್ಲ, ನಿಮ್ಮದು ಹೆಸರು, ಡೇಟ್ ಆಫ್ ಬರ್ತು, ಹಾಗೆ ಅಡ್ರೆಸ್ ಪ್ರೂಫು, ಪ್ರತಿಯೊಂದು ಮೊಬೈಲ್ ನಂಬರ್ ಎಲ್ಲ ಇರುತ್ತೆ. ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಫೋಟೋ, ಬ್ಯಾಂಕ್ ಪಾಸ್ಬುಕ್ ಇಷ್ಟು ತೊಗೊಂಡೋಯ್ತು ಅಂತಂದರೆ ಹೋಗಿ ನಾಡ ಕಚೇರಿನಲ್ಲಿ ಅರ್ಜಿನ ಸಲ್ಲಿಸ್ಬೋದು. ನೀವು ಯಾವುದೇ ಒಂದು ಪಿಂಚಣಿ ಹಣಕ್ಕಾಗಲಿ, ಯಾವುದೇ ಸರ್ಕಾರದಿಂದ ಬರುವಂಥ ಸಬ್ಸಿಡಿಗಳಾಗಲಿ ಅಥವಾ ರೇಷನ್ ಕಾರ್ಡಿಗಾಗಲಿ ಯಾವತ್ತೂ ಕೂಡ ಆ್ಯಕ್ಟಿವ್ ಇರುವಂಥ ನಂಬರ್ಗಳನ್ನ ಕೊಡಿ. ಯಾವಾಗಲೂ ಅದನ್ನೇ ಯೂಸ್ ಮಾಡ್ತೀವಿ ಪರ್ಮನೆಂಟಾಗಿ ಅನ್ನೋ ಆ ನಂಬರನ್ನೇ ಕೊಡಿ. ಇವಾಗ ಒಂದು ನಂಬರನ್ನ ಕೊಟ್ಟಿರ್ತೀರ, ಆ ನಂಬರ್ ಡೆಡ್ ಆಗುತ್ತೆ, ಆ ನಂಬರಿಗೆ OTP ಬರುತ್ತೆ, ಆ OTP ಬರೋ ಟೈಮಲ್ಲಿ ಆ ನಂಬರೇ ಇರೋದಿಲ್ಲ. ಸೊ ಆಗ ತುಂಬಾ ಸಮಸ್ಯೆ ಆಗುತ್ತೆ. ಆವಾಗ ಮತ್ತೆ ಮೊಬೈಲ್ ನಂಬರ್ ಚೇಂಜ್ ಮಾಡಿಸ್ಬೇಕು, ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದಕ್ಕೆ 7 ಡೇಸ್ ಆಗುತ್ತೆ. ಸೊ ಈ ರೀತಿ ಎಲ್ಲ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಆ್ಯಕ್ಟಿವ್ ಇರುವಂಥ ನಂಬರ್ನ ಕೊಡಿ. ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ಲಿಂಕು ಕಡ್ಡಾಯವಾಗಿ ಆಗಿರಬೇಕು, ಇಲ್ಲಾಂದರೆ ನಿಮಗೆ ಹಣ ಬರುವಂಥದ್ದು ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಆಧಾರ್ ಲಿಂಕನ್ನು ಕಡ್ಡಾಯವಾಗಿ ಮಾಡ್ಕೊಳ್ಳಿ. ಇದಿಷ್ಟೇ ಬೇಕಾಗಿರುವ ದಾಖಲೆಗಳು ತೊಗೊಂಡೋಗಿ ನಾಡ ಕಚೇರಿನಲ್ಲಿ ಅರ್ಜಿನ ಸಲ್ಲಿಸ್ಬೋದು, ಅಥವಾ ತಾಲೂಕು ಕಚೇರಿಗಾದರೂ ಕೂಡ ಹೋಗಿ ಕೇಳ್ಬೋದು ನೀವು ಅಲ್ಲಿ ಹೆಚ್ಚಿನ ಡೀಟೇಲ್ಸ್ನ ಎಲ್ಲಿ ಸಲ್ಲಿಸಬೇಕು ಏನು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.